ನಮಸ್ಕಾರ ವೀಕ್ಷಕರೇ, ಅತ್ಯಂತ ಮಹತ್ವದ ತೀರ್ಪೊಂದನ್ನು ನೀಡೋ ಮೂಲಕ ಮದ್ರಾಸ್ ಹೈಕೋರ್ಟ್ ಇಡೀ ದೇಶದ ಗಮನವನ್ನು ಸೆಳೀತಾ ಇದೆ. ಮತಾಂತರ ಹಾಗೂ ಮೀಸಲಾತಿ ಮಧ್ಯೆ ಸಂವಿಧಾನ ವಿರೋಧಿ ನಿಯಮವೊಂದು ಚಾಲ್ತಿಯಲ್ಲಿದೆ. ಅದನ್ನು ಸರಿಪಡಿಸಬೇಕು ಅಂತ ದೊಡ್ಡ ಮಟ್ಟದಲ್ಲಿ ಕೂಗು ಕೇಳಿ ಬರ್ತಾ ಇತ್ತು. ಈ ಹೊತ್ತಲ್ಲಿ ಕೋರ್ಟ್ ಈ ತೀರ್ಪನ್ನ ನೀಡಿರೋದನ್ನ ಬಹುತೇಕರು ಸ್ವಾಗತಿಸಿದ್ದಾರೆ. ಈ ಹಿಂದೆ ಆಂಧ್ರ ಹೈಕೋರ್ಟ್ ಕೂಡ ಇಂಥದ್ದೇ ತೀರ್ಪನ್ನ ನೀಡಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿತ್ತು. ಈಗ ಮದ್ರಾಸ್ ಹೈಕೋರ್ಟ್ ಅಂಥದ್ದೇ ಪ್ರಮುಖ ಆದೇಶವನ್ನ ನೀಡಿದೆ. ಇದು ತಮಿಳುನಾಡು ರಾಜಕೀಯದಲ್ಲಿ ಹೇಗೆ ಪರಿಣಾಮ ಬೀರುತ್ತೆ, ಮುಂದಿನ ದಿನಗಳಲ್ಲಿ ಇದು ದಿಕ್ಸೂಚಿ ಆಗಲಿದೆಯಾ, ಇದೆಲ್ಲವನ್ನ ವಿವರಿಸ್ತಾ ಹೋಗ್ತೀವಿ. ಇನ್ನೊಂದೆಡೆ ಭಾರತದಲ್ಲೇ ಯಾವ ರಾಜ್ಯವೂ ಮಾಡದ ಸಾಧನೆಯನ್ನ ಈಶಾನ್ಯದ ಪುಟ್ಟ ರಾಜ್ಯ ಮಿಜೋರಾಂ ಮಾಡಿದೆ. ನೂರಕ್ಕೆ ನೂರು ಸಾಕ್ಷರತೆಯನ್ನು ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಭಯೋತ್ಪಾದನೆ, ಆತಂಕವಾದ ಇವುಗಳೆಲ್ಲ ಹೊರಗಿನಿಂದ ಭಾರತವನ್ನ ಕಾಡ್ತಾ ಇದ್ರೆ ಅದಕ್ಕಿಂತ ಹತ್ತು ಪಟ್ಟು ಭಾರತವನ್ನ ನಲುಗಿಸ್ತಾ ಇರೋದು ಆಂತರಿಕ ವಿಚಾರಗಳು ಅನ್ನೋದನ್ನ ಹೇಳಿದ್ವಿ. ಇದರಲ್ಲಿ ಸೈಲೆಂಟ್ ಆಗಿ ಭಾರತವನ್ನ ಕಾಡ್ತಾ ಇರೋ ಸಮಸ್ಯೆ ಅಂದ್ರೆ ಅದು ಮತಾಂತರ. ಈ ಕನ್ವರ್ಷನ್ ಪಿಡುಗಿನ ಬಗ್ಗೆ ಯಾರು ಸೀರಿಯಸ್ ಆಗಿ ಯೋಚಿಸದೇ ಇರೋದಕ್ಕೆ ಕಾರಣ ಇದು ಸ್ವಂತ ಅನುಭವಕ್ಕೆ ಅಥವಾ ಬುಡಕ್ಕೆ ಬರೋ ತನಕ ಅದರ ದುಷ್ಪರಿಣಾಮ ಯಾರಿಗೂ ಅರ್ಥ ಆಗೋದಿಲ್ಲ ಅನ್ನೋದು. ರಕ್ತ ಹರಿಯೋದಿಲ್ಲ, ಗಲಾಟೆ ಆಗೋದಿಲ್ಲ, ಆದ್ರೆ ಸೈಲೆಂಟ್ ಆಗಿ ಆಗೋ ಈ ಕೆಲಸಗಳಿಂದ ದಿನಗಳು ಕಳೆದಂತೆ ಡೆಮೋಗ್ರಫಿ ಬದಲಾಗೋದರ ಜೊತೆಗೆ ತೆರಿಗೆ ಕಟ್ಟುವವರ ಜೇಬಿಗೂ ಕತ್ತರಿ ಹಾಕ್ತಾ ಇದೆ. ಇಷ್ಟೇ ಯಾಕೆ, ದಲಿತ ಹಾಗೂ ಹಿಂದುಳಿದ ಸಮುದಾಯಗಳಿಗೂ ಕೂಡ ಇದು ಮಾರಕವಾಗ್ತಾ ಇದೆ. ಇದನ್ನ ಪರಿಗಣಿಸಿರೋ ಮದ್ರಾಸ್ ಹೈಕೋರ್ಟ್ ಈಗ ಮತಾಂತರದ ವಿಚಾರದಲ್ಲಿ ಮಹತ್ವದ ತೀರ್ಪೊಂದನ್ನ ನೀಡಿದೆ. ಒಂದು ವೇಳೆ ಯಾರಾದರೂ ಕ್ರಿಶ್ಚಿಯನ್ ಸಂಪ್ರದಾಯದಲ್ಲಿ ಮದುವೆ ಆದ್ರೆ ನಂತರ ಅವರ ಎಸ್ ಸಿ ಸ್ಟೇಟಸ್ ಮುಂದುವರಿಯೋದಿಲ್ಲ ಅಂತ ತಿಳಿಸಿದೆ. ಅಂದಹಾಗೆ ಈ ಮಹತ್ವದ ತೀರ್ಪು ಬಂದಿರೋದು ಒಂದು ಕೇಸ್ ಸಂಬಂಧ ವಿಚಾರಣೆಯ ಬಳಿಕ. ತಮಿಳುನಾಡಿನ ತೇರೂರು ಟೌನ್ ಪಂಚಾಯತ್ ಚೇರ್ಮನ್ ಸ್ಥಾನದಲ್ಲಿರೋ ವಿ ಅಮುದಾರಾಣಿ ವಿರುದ್ಧ ವಿ ಅಯ್ಯಪ್ಪನವರು ಕೇಸ್ ಹಾಕಿರ್ತಾರೆ. ಕಾರಣ ಏನಂದ್ರೆ, ತೇರೂರು ಟೌನ್ ಪಂಚಾಯತ್ ಸ್ಥಾನ ಎಸ್ ಸಿ ರಿಸರ್ವ್ಡ್ ಆಗಿದ್ದು ಕ್ರಿಶ್ಚಿಯನ್ಗೆ ಮತಾಂತರ ಆಗಿರೋ ಅಮುದಾರಾಣಿ ಅಲ್ಲಿ ಕಂಟೆಸ್ಟ್ ಮಾಡೋ ಹಾಗಿಲ್ಲ ಅಂತ ಆರೋಪ ಮಾಡಿರ್ತಾರೆ. ಹಿಂದೂ ಧರ್ಮದ ಪಲ್ಲನ್ ಅನ್ನೋ ಸಮುದಾಯ ಎಸ್ ಸಿಗೆ ಸೇರಿದ್ದು, ಅಯ್ಯಪ್ಪನ್ ಆ ಸಮುದಾಯಕ್ಕೆ ಸೇರಿದವರಾಗಿರೋದ್ರಿಂದ ವಾಸ್ತವದಲ್ಲಿ ಅವರು ಅಲ್ಲಿ ಕಂಟೆಸ್ಟ್ ಮಾಡೋದಕ್ಕೆ ಅರ್ಹರಾಗಿರ್ತಾರೆ. ಆದ್ರೆ ಅಮುದಾರಾಣಿ ಕ್ರಿಶ್ಚಿಯನ್ ರೀತಿಯಲ್ಲಿ ಮದುವೆ ಆಗಿದ್ರು ನಾನು ಮೂಲತಃ ಎಸ್ ಸಿಗೆ ಸೇರಿದವಳು ಅಂತ ಕ್ಲೇಮ್ ಮಾಡಿಕೊಂಡು ಆ ಸ್ಥಾನದಲ್ಲಿ ಕೂತಿರ್ತಾರೆ. ಆದ್ರೆ ಈ ವಿಚಾರ ಕೋರ್ಟ್ ಮೆಟ್ಟಿಲು ಏರ್ತಾ ಇದ್ದ ಹಾಗೆ ಎಲ್ಲರೂ ಅಚ್ಚರಿ ಪಡೋ ತೀರ್ಪನ್ನ ಮದ್ರಾಸ್ ಹೈಕೋರ್ಟ್ ಕೊಡುತ್ತೆ. ವಿಚಾರಣೆ ಆರಂಭಿಸೋ ನ್ಯಾಯಮೂರ್ತಿ ಎಲ್ ವಿಕ್ಟೋರಿಯಾ ಗೌರಿ ನೇತೃತ್ವದ ಪೀಠ ಅಯ್ಯಪ್ಪನ್ ಆರೋಪದಂತೆ ಅಮುದಾರಾಣಿ ವಿವಾಹದ ವಿಚಾರವನ್ನ ಕೆದಕುತ್ತಾ ಹೋಗುತ್ತೆ. ಎರಡ್ ಸಾವಿರದ ಐದರಲ್ಲಿ ಕುಲಶೇಖರಂ ಪದೂರ್ನ ಸೈಂಟ್ ಆಂಟೋನಿ ಚರ್ಚ್ನಲ್ಲಿ ಕ್ರಿಶ್ಚಿಯನ್ ಸಂಪ್ರದಾಯದಂತೆ ಅಮುದಾರಾಣಿ ಮದುವೆ ಆಗಿರೋದನ್ನ ಪ್ರಸ್ತಾಪಿಸಲಾಗುತ್ತೆ. ನಂತರ ಮಹತ್ವದ ಆದೇಶ ನೀಡೋ ನ್ಯಾಯಾಧೀಶೆ ಗೌರಿ ಪೀಠ ಕ್ರಿಶ್ಚಿಯನ್ ಮ್ಯಾರೇಜ್ ಆಕ್ಟ್ ಸಾವಿರದ ಎಂಟುನೂರ ಎಪ್ಪತ್ತೆರಡರ ಪ್ರಕಾರ ಈ ಮದುವೆ ರಿಜಿಸ್ಟರ್ ಆಗಿರೋದ್ರಿಂದ ಒಂದು ಸಲ ಕ್ರಿಶ್ಚಿಯನ್ ಅಂತ ರಿಜಿಸ್ಟರ್ ಆದ್ಮೇಲೆ ಮತ್ತೆ ಎಸ್ ಸಿ ಅಂತ ಕ್ಲೈಮ್ ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತ ಖಡಕ್ ಆಗಿ ಹೇಳುತ್ತೆ.
ಅಂದಹಾಗೆ ವಿಚಾರಣೆ ವೇಳೆ ಸುಮ್ಮನಾಗದ ಅಮುದಾರಾಣಿ, ಮದುವೆ ಮಾತ್ರ ಹಾಗೆ ಆಗಿದ್ದು ಅಷ್ಟೇ, ಆದ್ರೆ ನಾನು ಮಾತ್ರ ಮೊದಲಿಂದಲೂ ಇಂದಿನ ತನಕ ಮನೆಯಲ್ಲಿ ಹಿಂದೂ ಸಂಪ್ರದಾಯವನ್ನೇ ಪಾಲಿಸ್ತಾ ಬಂದಿರೋದು, ಆದ್ರಿಂದ ನನ್ನನ್ನ ಎಸ್ ಸಿ ಅಂತ ಪರಿಗಣಿಸಿ ಅಂತ ಕೇಳ್ಕೊಳ್ತಾರೆ. ಆದ್ರೆ ಇದ್ಯಾವುದಕ್ಕೂ ಮಣೆ ಹಾಕದ ಮದ್ರಾಸ್ ಹೈಕೋರ್ಟ್ ವಾಸ್ತವತೆ ಆಧಾರದಲ್ಲಿ ತೀರ್ಪು ಕೊಟ್ಟಿದೆ. ಅಂದಹಾಗೆ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋ ವಿಚಾರಗಳು ಸಾಕಷ್ಟಿವೆ. ಈ ತೀರ್ಪಿಗೂ ಮುನ್ನ ಅಮುದ ಹಿಂದೂ ಸಂಪ್ರದಾಯವನ್ನೇ ಪಾಲಿಸ್ತಾ ಇರೋದು ಅಂತ ವಾದಿಸಿದ್ರು. ಅಲ್ಲದೆ ನಾನು ಕನ್ವರ್ಟ್ ಆಗಿಲ್ಲ ಅನ್ನೋದನ್ನು ಹೇಳಿದ್ರು. ಆದ್ರೆ ಯಾಕೆ ಇದನ್ನ ಕೋರ್ಟ್ ಪರಿಗಣಿಸಲಿಲ್ಲ ಅನ್ನೋದಕ್ಕೆ ಹಲವು ಕಾರಣಗಳಿವೆ. ತನ್ನ ಗಂಡ ಕ್ರಿಶ್ಚಿಯನ್ ಆಗಿದ್ದು ತಾನು ಕನ್ವರ್ಟ್ ಆಗಿಲ್ಲದೆ ಇದ್ರೂ, ಬ್ಯಾಪ್ಟಿಸ್ಟ್ ಆಗದೇ ಇದ್ರೂ ಕ್ರಿಶ್ಚಿಯನ್ ಮ್ಯಾರೇಜ್ ಆಕ್ಟ್ ಅಡಿಯಲ್ಲಿ ರಿಜಿಸ್ಟರ್ ಆಯಿತು ಅಂದ್ರೆ ಅವರು ಕ್ರಿಶ್ಚಿಯನ್ ಅಂತಲೇ ಫೈನಲ್ ಆಗುತ್ತೆ. ಇಂಡಿಯನ್ ಮ್ಯಾರೇಜ್ ಆಕ್ಟ್ ನಲ್ಲಿ ಒಂದು ಧರ್ಮದ ಅಡಿಯಲ್ಲಿ ಮದುವೆ ಆಯ್ತು ಅಂದ್ರೆ ಅವರು ಆ ಧರ್ಮಕ್ಕೆ ಸೇರಿದವರು ಅಂತಲೇ ಅರ್ಥ ಬರುತ್ತೆ. ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ, ಸಿಖ್, ಬೌದ್ಧ ಎಲ್ಲರಿಗೂ ಇದು ಅಪ್ಲೈ ಆಗುತ್ತೆ. ಅಲ್ಲದೆ ಎಸ್ ಸಿ ಕಾನ್ಸ್ಟಿಟ್ಯೂಷನ್ ಸಾವಿರದ ಒಂಬೈನೂರ ಐವತ್ತರ ಆರ್ಡರ್ ಕೂಡ ಇದನ್ನೇ ಪ್ರತಿಪಾದಿಸುತ್ತೆ. ಅದರಿಂದ ವೈಯಕ್ತಿಕ ವಾದಗಳು ಏನೇ ಇದ್ರೂ ಸಾಂವಿಧಾನಿಕವಾಗಿ ಈ ರೀತಿ ಮಾಡೋದಕ್ಕೆ ಸಾಧ್ಯವಿಲ್ಲ ಅನ್ನೋದು ಈ ತೀರ್ಪಿನ ಹಿಂದಿರೋ ವಾಸ್ತವ. ಈಗ ಇದು ಕೇವಲ ಅಮುದಾರಾಣಿಗೆ ಮಾತ್ರವಲ್ಲ, ಈ ರೀತಿ ಎಲ್ಲಾ ಕಡೆಯಿಂದ ಲಾಭ ಪಡೆಯೋ ದುರುದ್ದೇಶ ಇಟ್ಕೊಂಡಿರೋ ಪ್ರತಿಯೊಬ್ಬರಿಗೂ ಕೊಟ್ಟ ಹೊಡೆತದಂತಾಗಿದೆ. ಯಾಕಂದ್ರೆ ಈ ಮತಾಂತರ ಮಾಡುವವರ ಮೊದಲ target S C S T ಸಮುದಾಯ ಅನ್ನೋದು ಗೊತ್ತಿದೆ. ಒಂದು ಕಾಲದಲ್ಲಿ ಸಮಾಜದಲ್ಲಿ ಅತ್ಯಂತ ಶೋಷಣೆಗೆ ಒಳಗಾಗಿದ್ದವರ ಪರವಾಗಿ ಹೋರಾಟ ನಡೆಸಿ ಸಾಂವಿಧಾನಿಕವಾಗಿ ಹಕ್ಕು ಕೊಟ್ಟಿದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅವರ ಉದ್ದೇಶ ಇದ್ದಿದ್ದೇ ಒಂದೇ ಧರ್ಮದ ಒಳಗೆ ಈ ರೀತಿ ಸಮುದಾಯಗಳ ಭೇದ ಭಾವ ಇರಬಾರದು, ಸಮಾನತೆಯನ್ನ ಕಾಣಬೇಕು, ಹಿಂದುಳಿದವರು ಮುಖ್ಯವಾಹಿನಿಗೆ ಬರಬೇಕು ಅನ್ನೋದು. ಆದ್ರೆ ಇದನ್ನ ದುರುಪಯೋಗ ಪಡಿಸ್ಕೊಂಡು ಒಂದು ಕಡೆ ಧರ್ಮವನ್ನೇ ಬಿಡಿಸೋದು, ಇನ್ನೊಂದು ಕಡೆ ಹಿಂದುಳಿದವರಿಗೆ ಕೊಟ್ಟಿರೋ ಸೌಲಭ್ಯವನ್ನ ಬಳಸ್ಕೊಳ್ಳೋದು, ಹೀಗೆ ಮಾಡಿದ್ರೆ ಇದರಿಂದ ಅರ್ಹರಿಗೆ ಸಿಗಬೇಕಾದ ಸೌಲಭ್ಯ ಯಾರ್ಯಾರಿಗೂ ಸಿಕ್ಕಂತಾಗ್ತಾ ಇದೆ. ಇಂಥ ಎಷ್ಟೋ ಪ್ರಕರಣಗಳು ನಡೆದಿದ್ದು ಅಲ್ಲೊಂದು ಇಲ್ಲೊಂದು ಬೆಳಕಿಗೆ ಬರ್ತಾ ಇದೆ. ಈಗ ಈ ತೀರ್ಪು ತಮಿಳುನಾಡಿನ ಮಟ್ಟಿಗೆ ದಿಕ್ಸೂಚಿಯಾಗೋ ಸಾಧ್ಯತೆ ಇದೆ. ಯಾಕಂದ್ರೆ ಅಧಿಕಾರದಲ್ಲಿರೋ ಡಿಎಂಕೆ ವಿರುದ್ಧ ಇರೋ ಹಲವು ಆರೋಪಗಳ ಪೈಕಿ ಮತಾಂತರದ ಆರೋಪ ಕೂಡ ಬಹಳ ವರ್ಷಗಳಿಂದ ಇದೆ. ಅದರಲ್ಲೂ ಸಿಎಂ ಸ್ಟಾಲಿನ್ ಪುತ್ರ ಉದಯನಿಧಿ ನಾನು ಸನಾತನ ಧರ್ಮವನ್ನ ನಾಶ ಮಾಡ್ತೀನಿ ಅಂತ ಹೇಳೋದು, ಜೊತೆಗೆ ನಾನೊಬ್ಬ ಹೆಮ್ಮೆಯ ಕ್ರಿಶ್ಚಿಯನ್ ಅಂತ ಹೇಳಿಕೆ ಕೊಡೋದನ್ನೆಲ್ಲ ನೋಡ್ತಾ ಇದ್ರೆ ಮತಾಂತರದಲ್ಲಿ ಡಿಎಂಕೆ ಪಾತ್ರ ಇದೆ ಅನ್ನೋದಕ್ಕೆ ಪುಷ್ಟಿ ಕೊಡ್ತಾ ಇದೆ. ಈ ಹೊತ್ತಲ್ಲಿ ಇಂಥ ತೀರ್ಪು ಪಕ್ಷಕ್ಕೆ ದುಬಾರಿ ಆಗೋ ಸಾಧ್ಯತೆ ಇದೆ. ಯಾಕಂದ್ರೆ ತಮ್ಮ ವೋಟ್ ಬ್ಯಾಂಕ್ ಹಾಗೂ ಫಂಡಿಂಗ್ ಎರಡನ್ನೂ ಬ್ಯಾಲೆನ್ಸ್ ಮಾಡೋ ಸಂದರ್ಭಗಳಲ್ಲಿ ಆಮಿಷಗಳ ಮೂಲಕವೇ ಮತಾಂತರ ಸಾಧ್ಯ ಅನ್ನೋದು ವಾಸ್ತವ. ಒಂದು ಕಡೆ ಕ್ರಿಶ್ಚಿಯನ್ ಆಗು ಇರ್ಬೋದು, ಇನ್ನೊಂದು ಕಡೆ ಎಸ್ ಸಿ ಎಸ್ ಟಿ ಸೌಲಭ್ಯಗಳಿಗೂ ಧಕ್ಕೆ ಬರೋದಿಲ್ಲ ಅನ್ನೋದು ಖಾತ್ರಿ ಆದ್ರೆ ಮಾತ್ರ ಬಹುತೇಕರು ಇಂಥ ಮತಾಂತರಗಳಿಗೆ ಮಾರು ಹೋಗ್ತಾರೆ, ಒಪ್ಪಿಕೊಳ್ತಾರೆ. ಅದಕ್ಕೆ ಈಗ ಕೊಡಲಿ ಪೆಟ್ಟು ಬಿದ್ದಂತಾಗಿದ್ದು ಮುಂದಿನ ದಿನಗಳಲ್ಲಿ ಇಂಥ ಹಲವು ಪ್ರಕರಣಗಳು ಬೆಳಕಿಗೆ ಬರೋ ಸಾಧ್ಯತೆಗಳು ಕಾಣಿಸ್ತಾ ಇದೆ.
ಅಂದಹಾಗೆ ಈ ಹಿಂದೆ ಆಂಧ್ರ ಹೈಕೋರ್ಟ್ ಕೂಡ ಇಂಥದ್ದೇ ಮಹತ್ವದ ತೀರ್ಪನ್ನ ನೀಡಿತ್ತು ಅನ್ನೋದನ್ನ ಹೇಳಿದ್ದೆ. ಆ ಕೇಸ್ನಲ್ಲಿ ಕ್ರಿಶ್ಚಿಯನ್ಗೆ ಕನ್ವರ್ಟ್ ಆಗಿದ್ದ ವ್ಯಕ್ತಿಯೊಬ್ಬ ಹಿಂದೂ ಸಮುದಾಯದವರ ಮೇಲೆ ಫೇಕ್ ಕೇಸ್ ಹಾಕಿದ್ದು ಬೆಳಕಿಗೆ ಬಂದಿತ್ತು. ವೈಯಕ್ತಿಕ ಕಾರಣಗಳಿಗೆ ಆಗಿದ್ದ ಮನಸ್ತಾಪ ಹಾಗೂ ಜಗಳವನ್ನ ಜಾತಿ ನಿಂದನೆ ಅಂತ ಹೇಳಿಬಿಟ್ಟು ಸಿಕ್ಕಿಸಿ ಹಾಕೋ ಕೆಲಸ ಆಗಿತ್ತು. ಆದ್ರೆ ಆಪಾದನೆ ಹೊತ್ತವರು ಕೋರ್ಟ್ ಮೊರೆ ಹೋಗಿ ಮತಾಂತರದ ವಿಚಾರವನ್ನ ಬೆಳಕಿಗೆ ತಂದಾಗ ಕೋರ್ಟ್ ಸುಳ್ಳು ಆರೋಪ ಮಾಡಿದ್ದವರ ವಿರುದ್ಧವೇ ತೀರ್ಪು ಕೊಟ್ಟಿತ್ತು. ಜಾತಿ ನಿಂದನೆ ಅಥವಾ ಅಟ್ರಾಸಿಟಿ ಕೇಸ್ ಅವಕಾಶ ಇರೋದು ಇಂಥ ಸಮಸ್ಯೆಗಳನ್ನ ಎದುರಿಸ್ತಾ ಬಂದಿರೋ ಎಸ್ ಸಿ ಸಮುದಾಯಕ್ಕೆ ಮಾತ್ರ. ಮತಾಂತರ ಆದ್ಮೇಲೆ ಎಸ್ ಸಿ ಎಸ್ ಟಿಗೆ ಸಿಗೋ ಯಾವ ಸೌಲಭ್ಯಗಳನ್ನು ಬಳಸ್ಕೊಳ್ಳೋ ಹಾಗಿಲ್ಲ. ಇನ್ನು ಮುಂದೆ ಇದೇ ಫಾಲೋ ಆಗ್ಬೇಕು ಅಂತ ತೀರ್ಪನ್ನ ಕೊಡಲಾಗಿತ್ತು. ಅಲ್ಲಿಗೆ ಈಗ ಎರಡು ರೀತಿಯಲ್ಲಿ ಮತಾಂತರಕ್ಕೆ ಹೊಡೆತ ಬಿದ್ದಿದೆ. ಇದೇ ರೀತಿ ಎಲ್ಲಾ ಲೂಪ್ ಹೋಲ್ಗಳನ್ನ ಬಂದ್ ಮಾಡಬೇಕು ಅಂತ ಜನರು ಮಾತಾಡ್ತಾ ಇದ್ದಾರೆ. ಇನ್ನೊಂದೆಡೆ ಈಶಾನ್ಯ ರಾಜ್ಯಗಳ ಪೈಕಿ ಒಂದಾಗಿರೋ ಮಿಜೋರಾಂ ಸಾಕ್ಷರತೆಯಲ್ಲಿ ನೂರು ಪರ್ಸೆಂಟ್ ದಾಖಲೆ ಮಾಡೋ ಮೂಲಕ ಇಡೀ ದೇಶದಲ್ಲಿ ಗಮನ ಸೆಳೀತಾ ಇದೆ. ಈಶಾನ್ಯ ರಾಜ್ಯಗಳು ಅಂದ್ರೆ ಸಾಕು, ಅಭಿವೃದ್ಧಿ ಆಗದ ಅಥವಾ ಹಿಂದುಳಿದ ರಾಜ್ಯಗಳು ಅನ್ನೋ ಒನ್ ಲೈನ್ ಕನ್ಕ್ಲೂಷನ್ಗೆ ಹಲವರು ಬಂದು ಬಿಡ್ತಾ ಇದ್ರು. ಅಲ್ಲದೆ ಅಲ್ಲಿ ಆದಿವಾಸಿ ಹಾಗೂ ಟ್ರೈಬ್ಸ್ ಜಾಸ್ತಿ ಇರೋದ್ರಿಂದ ಶಿಕ್ಷಣಕ್ಕೂ ಅವರಿಗೂ ಅಜಗಜಾಂತರ ವ್ಯತ್ಯಾಸ ಇದೆ ಅಂತ ಭಾವಿಸಿದ್ರು. ಆದ್ರೆ ಅದೆಲ್ಲ ಭಾವನೆಗಳಿಗೆ ಈ ಸಾಧನೆ ಹೊಡೆತ ಕೊಟ್ಟಂತಾಗಿದೆ. ಎರಡ್ ಸಾವಿರದ ಹನ್ನೊಂದರ ಸೆನ್ಸಸ್ ಹೊತ್ತಲ್ಲಿ ರಾಜ್ಯದಲ್ಲಿ ಸಾಕ್ಷರತೆ ಪ್ರಮಾಣ ತೊಂಬತ್ತೊಂದು ಪಾಯಿಂಟ್ ಮೂರು ಮೂರು ಪರ್ಸೆಂಟ್ ಇತ್ತು. ಎಷ್ಟು ಜನ ಅನಕ್ಷರಸ್ಥರಿದ್ದಾರೆ ಅನ್ನೋ ಪಕ್ಕಾ ಲೆಕ್ಕ ಸಿಕ್ಕಿತ್ತು. ಅವರನ್ನ ಗಮನದಲ್ಲಿ ಇಟ್ಕೊಂಡು ನಂತರದ ದಿನದಲ್ಲಿ ನಡೆಸಿದ ಶಿಕ್ಷಣ ಅಭಿಯಾನ ಇಂದು ಈ ಫಲಿತಾಂಶವನ್ನ ತಂದುಕೊಟ್ಟಿದೆ. ಈ ಸಾಧನೆಗೆ ಪ್ರಮುಖ ಕಾರಣ ಆಗಿದ್ದು ಕೇಂದ್ರ ಸರ್ಕಾರದ ನವ ಭಾರತ ಸಾಕ್ಷರತಾ ಕಾರ್ಯಕ್ರಮ ಅಂತ ರಾಜ್ಯ ಸರ್ಕಾರ ಹೇಳ್ಕೊಂಡಿದೆ. ಮುಂದಿನ ದಿನದಲ್ಲಿ ಇಂಥ ಬೆಳವಣಿಗೆಗಳು ಎಲ್ಲಾ ರಾಜ್ಯಗಳಲ್ಲೂ ಆಗಬೇಕು ಅನ್ನೋ ಅಭಿಪ್ರಾಯಗಳು ದಟ್ಟವಾಗಿ ಕೇಳಿ ಬರ್ತಾ ಇದೆ. ಒಟ್ನಲ್ಲಿ ಕನ್ವರ್ಷನ್ಗೆ ಯಾರ ಕಡೆಯಿಂದ ಉತ್ತರ ಬಂದ್ರೆ ಎಲ್ಲರೂ ಸೈಲೆಂಟ್ ಆಗ್ತಾರೋ ಅವರೇ ಈಗ ಉತ್ತರ ಕೊಟ್ಟಂತಾಗಿದೆ. ಎರಡು ಪ್ರಮುಖ ಘಟನೆಗಳಲ್ಲಿ ಕೋರ್ಟ್ ತೆಗೆದುಕೊಂಡಿರೋ ನಿಲುವು ಎಲ್ಲರ ಕಣ್ಣರಳಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.